ಪ್ರೋತ್ಸಾಹಿಸಿ.
ಅಷ್ಟೇ.
ಶಿವ ಮಾಡ್ರನ್ ಶಿವ ಆಗ್ಬೋದು. ಎಂತದ ಬಾಳಿ ಮಗನೇ, ಶೂಟ್ ಮಾಡ್ಬೇಕಾ?
The next day.
ಎಲ್ಲರಿಗೂ ಶುಭೋದಯ. ರಾತ್ರಿ ನಿದ್ದೆ ಬೇರೆ ಮಾಡಿಲ್ಲ, ಕಣ್ಣೆಲ್ಲ ಉರಿತೈತೆ, ಇನ್ನೂ ನಿದ್ದೆ ಮಾಡಬೇಕು. ಆದರೆ ಏನು ಮಾಡೋಣ, ಪೂಜೆ ಬೇರೆ ಇದೆ, ಎಲ್ಲ ಪೂಜೆ ರೆಡಿ ಆಗಿಬಿಟ್ಟಿದೆ, ನಾನು ಒಬ್ಬನೇ ರೆಡಿ ಆಗಿಲ್ಲ ಇನ್ನು. ಓಕೆ ಗೈಸ್, ನಾನು ಈಗ ತಾನೇ ಮನೆಗೆ ಬಂದೆ, ಇನ್ನು ಫ್ರೆಶ್ ಅಪ್ ಆಗಬೇಕು. ನಮ್ಮಣ್ಣ ನನ್ನ ಮಗನೇ, ಲೇ ಶಿಷ್ಯ, ನಡಿ ನಡಿ ಒಳಗೆ ನಡಿ ನಡಿಪಾ ಒಳಗೆ. ಓಕೆ, ಸ್ವಲ್ಪ ಗೀಸ ಗೀಸ ರನ್ ಮಾಡ್ಬಿಡೋಣ.
Twenty minutes later.
ನಮಸ್ಕಾರ ದೇವರು, ನಾವು ರೆಡಿಯಾಗಿ ಬಂದಾಯ್ತು ನಮ್ಮ ಮನೆ ಹತ್ರ. ಅಂದರೆ ನಮ್ಮ ಅಕ್ಕ ಮನೆ, ಅದು ನಮ್ಮ ಮನೆನೇ. ನಮ್ಮ ಜೊತೆ ಜೀತು, ಎಲ್ಲರಿಗೂ ಒಂದೇ ಥರ ಡ್ರೆಸ್ಸು. ನಾನು ಮತ್ತೆ ಸುದೀಪ್ ಅಂದ್ರೆ ಅವನ್ ಇಬ್ರಿಗೂ ಬೇರೆ ಥರ ಡ್ರೆಸ್ಸು. ನಮ್ಮ ಕುಮಾರಣ್ಣ ಬೆಳ್ ಬೆಳಗ್ನೆ ಎದ್ದು ಬಂದವನೆ. ಎಣ್ಣೆ ಹೊಡ್ದ ಕುಮಾರ್? ಕಣ್ ಫುಲ್ ಹಂಗೆ ಇದೆ. ಹಾಂ ಅಣ್ಣ, ಒಳಗಡೆ ಹೋಗುವ. ಬಂದೆ ಬಂದೆ, ಒಂದು ಐದು ನಿಮಿಷ ಬಂದೆ, ಬರ್ತೀನಿ. ರಾತ್ರಿ ಎಲ್ಲ ನಿದ್ದೆ ಇಲ್ಲ ಗುರು. ಓಕೆ, ನಮ್ಮ ಪೂಜಾರಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂಕಲ್ ರೆಡಿ ಆಗಿದ್ದಾರೆ, ಅಮ್ಮ ರೆಡಿ ಆಗಿದ್ದಾರೆ. ಅಮ್ಮ ನಮಸ್ಕಾರ ಹೇಳಿ. ಫುಲ್ ರೆಡಿ ಮಾಡ್ತಿದ್ದಾರೆ. ಎಲ್ಲ ಎಲ್ಲಿದ್ದಾರೆ? ಎಲ್ಲ ಎಲ್ಲಿದ್ದಾರೆ? ಮೇಲೆ ಮೇಲಿದ್ದಾರೆ. ಹಾಂ, ವಿಡಿಯೋ ಮಾಡ್ತಾ ಇದ್ದೀನಿ, ವ್ಲಾಗ್ ವ್ಲಾಗ್. ಅಮಾಸೆ ಪೌರ್ಣಿಮೆ ಇದೆಲ್ಲ ಮಾಡ್ತಾ ಇರ್ತೀವಿ ನಾವು. ಎಲ್ಲರೂ ಬಂದು ರೆಡಿ ಆಗ್ಬಿಟ್ಟವ್ರೆ. ಹಾ, ಇದು ಅಮಾವಾಸ್ಯೆ ಪೌರ್ಣಿಮೆಗೆ ಒಂದ್ಸತಿ ಬರೋ ಮಕ ಇದು. ತಿರ್ಗಿ ಸೈಡು ನೋಡ್ಕೊಂಡು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ವ್ಲಾಗ್ ಮಾಡ್ತಾ ಇದೀಯಾ?
ಕುಡಿಯಕ್ಕೆ ಏನಕ್ಕೆ?
ಕಾಡೆ ಬಿಚ್ಬಿಟ್ಟು ಆಮೇಲೆ ಕುಡಿ.
ಹಾ?
ಕಾಡೆ ಬಿಚ್ಬಿಟ್ಟು ಹೊತ್ಕೋ ಕಣ್ಣಿಗೆ, ಹಾ, ತಲೆಗೆ ಉಜ್ಕೋ, ನಿನ್ ತಲೆಗೆ.
ಏಯ್ ಏಯ್ ಬೇಡ.
ಸರಿ, ಅವನ ತಲೆಗಾರ ಉಜ್ಜು.
ಸ್ಪೈಕ್ ಮಾಡೋಣ, ಸ್ಪೈಕ್ ಇದೆ ನಂಗೆ ನಿನ್ ತಲೆಗೆ
ಇದೆ ಅಲ್ಲೇ ಹೋಗು.
ನನಗೆ ಕೊಡ್ದಿರೋ ತಿಂತ ಜನ, ದೇವ್ರು ಒಳ್ಳೇದ್ ಮಾಡ್ತಾನೆ ನಿನ್ಗೆ.
ತಿಂದ್ಬಿಟ್ಟು ನಾನು ಚೆನ್ನಾಗಿದೆ, ನೀನ್ ಚೆನ್ನಾಗಿ ಇಟ್ಕೋತೀಯ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅದೇ ಇದಾರೆ ನಮ್ಮ ಪುಲ್ಕೇಶ್ ಅವ್ರು ಏನೋ ಮಾಡ್ತಿದ್ದಾರೆ. ಮುಸ್ತಫಾ, ಎಷ್ಟು ಗಂಟೆಗೆ ಬಂದೆ?
ಚಾರ್ಜಿಂಗ್. ಐದು ಗಂಟೆ ಬರ್ಬೇಕಾದ್ರೆ ನಿದ್ದೆ ಮಾಡ್ಬಿಟ್ಟೆ. ಅಲಾರಾಮ್ ಆನ್ ಮಾಡಿ ಆಫ್ ಮಾಡಿ.
ನಾವು ರಾತ್ರಿ ಮಲಗಿದ್ದೇವೆ, ಮೂರು ಮುಕ್ಕಾಲಾಗಿದೆ ಗೊತ್ತಾ?
ಎರಡು ಗಂಟೆ ಕೇಳು.
ಅಣ್ಣ ಹಂಗೆ ಕಾಲು ಹಿಂಗೆ ಹಾಕೊಂಡ್ ಮಲ್ಕೊಂಡ್ಬಿಡು ಕಾರಲ್ಲಿ.
ಕಾಯ ಮಲಗಿದ್ರ?
ಹ್ಮ್, ನಾನು ಮತ್ತೆ ಅಣ್ಣ ಇಬ್ರೆ. ಗಿಂಬಲ್ಲು ಎಲ್ಲ ಕ್ಯಾಮ್ರಾಮನ್ ಇಬ್ರಲ್ಲಿ ಇಬ್ರಲ್ಲಿ ಯಾರು ಕ್ಯಾಮ್ರಾಮ್ಯಾನು?
ಇಬ್ರು ಕ್ಯಾಮ್ರಾ.
ಸರಿ ಆಯ್ತು. ಮತ್ತೆ ಇವರು ಅಸಿಸ್ಟೆಂಟು. ಎಷ್ಟು ಗಂಟೆಗೆ ಬಂದೆ ಹೇಳಿ ನೀನು? ಈಗ ಬಂದ? ನಾವು ಹೊಸ್ತಿಗ್ಲೇ ಬಂದೆ. ಮತ್ತೆ ಏನ್ ಸಮಾಚಾರ? ನಾವ್ ಹೇಳ್ಬೇಕಾ? ಸ್ವಲ್ಪ ಏನೋ ಅರ್ಜೆಂಟ್ ಆಗಿದೆ, ಬರ್ತವ್ರೆ. ಏನ್ ತಿಂದೆ?
ಏನಿಲ್ಲ, ಇನ್ನು ಟಿಫಿನ್ ಆಗಿಲ್ಲ.
ಟಿಫನ್ ಆಯ್ತು ಫಸ್ಟ್, ಅದಕ್ಕೆ ಹೋಗಿ ತಿಂದು ಆಮೇಲೆ ಬಾ ಪೂಜೆಗೆ.
ಆಯ್ತಾ?
ನೋ.
ಪೂಜೆ ಏನೇನಾಯ್ತು, ಎಲ್ಲ ಮುಗ್ದೋಯ್ತು.
ಉಪ್ಪಿಟ್ಟು ಆಚಾರ್ಯ ಉಪ್ಪಿಟ್ಟು ಬೇಕಂತೆ, ಬೇಗ ಮಾಡಕ್ ಹೇಳ್ರಿ ಗುರು. ಅವ್ರಿಗೆ ಆಚಾರ್ಯ ತಂದು ಕೊಡ್ಬೇಕಂತೆ ಬಕೆಟ್.
ಅಂಕಲ್ ಫುಲ್ ಪಂಚೆ ಗಿಂಚೆ ಹೊಡ್ಕೊಂಡು ರೆಡಿ ಆಗ್ಬಿಟ್ಟವ್ರೆ.
ಪೀಠ ತಗೊಂಡ್ಬಂದ್ಬಿಡು ದರ್ಶನ್.
ನಮ್ ಗೌರಮ್ಮನೂ ಇದಾರೆ ಇಲ್ಲಿ. ಗೌಡ್ರಮ್ಮ ಅಲ್ಲ, ಗೌರಮ್ಮ. ಬಂದಿ ಸಕ್ಷಣ ಕೆಲಸ ಕೊಟ್ರು ಗುರು ನಮ್ಕ. ಅದೇನೋ ಪೀಠ ಗೀಟ ಎಲ್ಲ ಎತ್ಕೊಂಡ್ ಬರ್ಬೇಕಂತಿಲ್ಲ, ಎತ್ಕೊಂಡ್ ಬರುವ ಹೋಗಿ. ಇದೆ ಪೀಠ, ಎತ್ಕೊಂಡು ಹೋಗೋಣ.
A few moments later.
ಹೌದು, ಆಯ್ತಾ? ಈಗ ನೀವು ಹಾರ ಹಾಕಿ ನಮಸ್ಕಾರ ಮಾಡೋದು ಬೇಡ.
Women.
ನಮಸ್ಕಾರ ಮಾಡೋದು ಬೇಡ, ಹಾರ ಹಾಕಿ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಅಪ್ಪನ್ಗೆ ತಕ್ಕ ಮಗ ಹೆಂಗಿದಾನಂದ್ರೆ
சீக்கிரம் சீக்கிரம் ஸ்பைடர் மேன் ஜம்ப் பண்ணுங்க.
ಫಾಸ್ಟ್ ಜಂಪ್.
இவ்வளவு பேர் நின்னா அவன் அப்ப பண்ண. ஸ்டார்ட் ராஜன். சாக்லேட் வாங்கி. சாக்லேட் அப்படி. ಒಂದೇ Spider Man. Two three start. ಹಾ. ರಾಜೇಶ್ ಹಿಂಗ್ ಬಾ.
ಸ್ಪೈಡರ್ ಮ್ಯಾನ್ ಅಂತೀರ, ಬೆಳ್ಳೋಗ್ಬಿಡಿದೆ, ಅವಾಗ ಹಿಡ್ಕೋ.
ಗೈಸ್, ಪೂಜೆ ಗೀಜೆ ಎಲ್ಲ ಮುಗೀತು, ಇನಾಗ್ರೇಷನ್ ಎಲ್ಲ ಆಯಿತು. ಇವಾಗ ಅಕ್ಕ ಗಿಫ್ಟ್ ಕೊಡ್ಬೇಕು ಅಂದ್ಕೊಂಡಿದ್ದೆ ಫೋಟೋ ಫ್ರೇಮು. ಅದಕ್ಕೆ ಇವತ್ತು ಫೋಟೋಶೂಟ್ ಬೇರೆ ಮಾಡಿದ್ರಿ. ಆ ಫೋಟೋಸ್ ಕಾಪಿ ತೊಗೊಂಡು ಫ್ರೇಮ್ ಮಾಡಿಸ್ಕೊಂಬರೋಣ ಅಂತ ನಮ್ಮ ಅಣ್ಣ ಸ್ಟುಡಿಯೋಗೆ ಬಂದಿದ್ದೀರಿ. ಇದೇ ನಮ್ಮ ಅಣ್ಣ studio, music recording studio, music lab ಅಂತ. ನೋಡ್ಬೇಕು, ಫೋಟೋ ಸೆಲೆಕ್ಟ್ ಮಾಡಿಬಿಟ್ಟು ಆಮೇಲೆ ಎತ್ಕೊಂಡೋಗಿ ಫೋಟೋ ಫ್ರೇಮ್ ಮಾಡಿಸ್ಬೇಕು. ಆಮೇಲೆ ಸಾಯಂಕಾಲ ಗಿಫ್ಟ್ ಕೊಡೋಣ. ಎಲ್ಲರೂ ಕೊಡ್ಬೇಕಾರೆ ಎತ್ಕೊಂಡೋಗಿ ಸೈಡ್ಗೆ ಇಟ್ಬಿಡ್ತಾರ. ನಾವು ಓಪನ್ ಮಾಡಿ ಯಾರು ನೋಡಲ್ಲ, ಅಕ್ಕ ಅಕ್ಕ ನೋಡಲ್ಲ, ಅಂಕಲ್ ನೋಡಲ್ಲ. ಅದಕ್ಕೆ
ಯಾರ ಹತ್ರ ಮಾತಾಡ್ತಾನೆ ಇವನು?
ಯಾರ ಹತ್ರ ವ್ಲಾಗ್ ಅಣ್ಣ ಮಾಡ್ತಿರೋದು, ಯಾರ ಹತ್ರ ಮಾತಾಡ್ತಿದ್ದೀನಿ ಅಂದ್ರೆ?
ವಿಡಿಯೋ ಕಾಲಲ್ಲಿ ಇದೇನೋ ಅನ್ಕೊಂಬಿಟ್ಟು.
ಏ ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಚಾರ್ಜರ್ ಹಾಕಿಲ್ವಣ ಇದು?
ಅದೊಂದು ಸಾಕೆಟ್ ಹಾಕಿದ್ದೇನೆ, ಅಲ್ಲಾಡ್ಸ್ಬಿಟ್ಟು ಆಮೇಲೆ ಅಲ್ಲಿ ಕಟ್ ಪೇಸ್ಟ್ ಮಾಡಿದ್ದೆ ನಾನು, ಕಾಪಿ ಪೇಸ್ಟ್ ಅಲ್ಲ.
ಹ್ಮ್ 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 ಯಾವ್ದಣ್ಣ camera? Sony
A seven M four.
ಹಾ, Sony A seven M four full ಕೆಟ್ ಕಿಟ್ ಇದೆ, ಕೆಟ್ಟ ಅಂತೀವಿ, ಫುಲ್ ಕಿಟ್ ಇದೆ.
ಇಲ್ಲೇ ಸೋನಿ.
ರೆಂಟಿಗೆ ಬೇಕಂದ್ರೆ ಬಂದ್ ಕೇಳಿ, ಸ್ವಲ್ಪ ಡಿಸ್ಕೌಂಟ್ ಅಲ್ಲಿ ಕೊಡೋಣ. ಏನಂತೇಣ?
ಎಸ್.
ಫುಲ್ಲು ಸಿಲ್ವರ್ ಸಿಲ್ವರ್ ಹಾಕೊಂಡ್ಬಿಟ್ಟು ಬಟ್ಟೆ ಮ್ಯಾಚಿಂಗ್ ಸೇಮ್ ಕಲರ್ ಬಟ್ಟೆ ಹಾಕ್ಬಾರ್ದು, ಟಮಟೆ ಅವ್ರ ತರ ಇರ್ತೀರಿ. ಇವಾಗ ಅಣ್ಣ ಎಲ್ಲ ಕೇಳ್ತಾ ಇರ್ತಾರೆ, ಅವಿ ಎಲ್ಲೋಗ್ಬಿಟ್ಟ, ದರ್ಶನ ಎಲ್ಲೋಗ್ಬಿಟ್ಟ, ಇಷ್ಟೊತ್ತಾದ್ರೂ ಬಂದಿಲ್ಲ. ಪಕ್ಕ ಹಬ್ಬಬ್ಬ ಅನ್ನು ಇನ್ನೊಂದ್ ಒನ್ ಅವರ್ ಹಿಡಿತಾನ, ಆರ್ ಗಂಟೆಗೆ ಹೋಯ್ತೀರ ಅಂದ್ಕೊ ನಾವ್ ಇಲ್ಲಿಂದ.
ಪಕ್ಕ.
ಓಕೆ, ಅಕ್ಕ ಇದಕ್ಕೆ ಗಿಫ್ಟ್ಗೆ ರೆಡಿ ಆಗಿದೆ ಫೋಟೋ ಫ್ರೇಮು. ಪ್ಯಾಕ್ ಮಾಡಿಸ್ಕೊಂಡು ಹೋಗೋಣ ಇನ್ನ. ಓಕೆ, ಇವಾಗ ನಮ್ಮ ಫ್ರೇಮ್ ರೆಡಿ ಇದೆ. ಅಣ್ಣ ಎತ್ಕೊಂಡಿದ್ದಾನೆ, ನೋಡೋಣ ಅಕ್ಕನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ತಿಂತು ಅಕ್ಕ ಹೊಸ ಮನೆಗೆ ಬಂದ್ರು. ಬಲಗೈಲಿ ಕೊಡ್ಬೇಕು, ಪರವಾಗಿಲ್ಲ ಎಡಗೈಲಿ ಏನಾಗಲ್ಲ.
ವಾ,
ಕಂಗ್ರ್ಯಾಚುಲೇಷನ್ಸ್. ಏನ್ ಬರ್ದಿದೆ ಹೋದ್ರಿ ಇಲ್ಲಿ?
ಅಯೋಧ್ಯ ಫ್ಯಾಮಿಲಿ.
ಹಾ, ಅದೇ ತಾನೇ ನಿಮ್ದು?
ಯಾ, ಅಯೋಧ್ಯ ಫ್ಯಾಮಿಲಿ.
ಏನ್ ಫೋಟೋ ಇರ್ಬೋದು ಗೆಸ್ ಮಾಡಿ ನೋಡೋಣ.
ನಂಗ್ ಗೊತ್ತು, ನಂಗ್ ಗೊತ್ತು.
ಯಾವುದು ಯಾವ್ದು ಇರ್ಬೋದು?
ಹೇಳ?
ಹಾ,
ಶ್ರೀರಾಮ್.
ಇಲ್ಲ, ಇವತ್ತು ತೆಗ್ದಿರೋ ಫೋಟೋದ್ರಲ್ಲಿ ಯಾವ್ದೋ ಒಂದು ಫೋಟೋ ಫ್ರೇಮ್ ಪಕ್ಕ.
ಚಾನ್ಸೇ ಇಲ್ಲ, ಇಲ್ವೇ ಇಲ್ಲ. ನೋ,
ತೆಗೆದು ನೋಡಿ ಗೊತ್ತಾಗುತ್ತೆ.
ನಿನ್ನೆದ್ರಲ್ಲಿ ಯಾವ್ದೋ ಒಂದು ಫೋಟೋ ಫ್ರೇಮ್.
ಮತ್ತೆ ಏನಿರ್ಬೋದು?
ನಾನ್ ತೆಗೆದ್ ನೋಡ್ಲಾ?
ಅಕ್ಕನ್ ಚಿಕ್ಕ ವಯಸ್ಸಿಂದು ಬಿಡ್ತಾ ಇದ್ದೀನಿ.
ಹಾ,
ಅಕ್ಕನ್ ಚಿಕ್ಕ ವಯಸ್ಸಿಂದ ಅಕ್ಕನ ಹತ್ರನೇ ಇಲ್ಲ. ಬೇಡವಾಗಿರೋ ಮಗು ನಾನು.
ಓಕೋ, ಕಾಸು ಕೊಡಿ ಯಾಕ ನೀಟಾಗಿ ಅವರು ತೆಗೀರಿಕ, ಮರ್ಯಾದಿಲ್ವ ಪೇಪರ್ಗೆ?
ಸಾಕ ಮರ್ಯಾದೆ? ಯಾರಾದ್ರೂ ಹೆಲ್ಪ್ ಆದ್ರೂ ಮಾಡಿ.
ಅಲ್ಲ ಫೋಟೋನೇ, ಬಟ್ ಏನ್ ಫೋಟೋ ಅಂತ ಗೊತ್ತಿಲ್ಲ, ನೋಡ್ಬೇಕು.
ಇವ್ರದ್ದು ಫ್ಯಾಮಿಲಿ
ಕಾನ ಚಡ್ಡಿ ಹಾಕಿಂದಿರೋದು
ಏ
ಮೂವರ್ದ
ಸೀರಿಯಸ್ಲಿ ನಿಜ.
ಇವ್ರ ಮೂವರ್ದಿರ್ಬೇಕು ನಮ್ದು.
ಖಾಲಿ ಕೂಡ
ಕಾನ ಚಡ್ಡಿನೇ ಹಾಕಿಲ್ಲ.
ಬಂದ್ರೆ ತಿರುಪತಿ ದರ್ಶನ ಮಾಡ್ದಂಗ್ ಮಾಡ್ತಾ ಇರ್ಬೇಕು.
ನಿಜ ಹೇಳ ದರ್ಶನ್,
ನಿಜ.
ಅವ್ನ್ ಹೇಳಿ ಯಾವತ್ತಾದ್ರೂ ಏನಾರ ಕೊಟ್ಟಿದಾನ? ಏನಾದ್ರೂ ಹೇಳಿ ಮಾಡಿದಾನ? ಫೋಟೋ ತೆಗೆದು ಕೈಯಲ್ಲಿ ಬಂದ್ರು ಅವ್ನು ಹೇಳಲ್ಲ ಅಂತದ್ ಇವಾಗ ಆ
ಹ್ಮ್ ಸರ್ಪ್ರೈಸ್ ಸರ್ಪ್ರೈಸ್ ನೋಡೋಣ.
ಸೈಕ್ ಸೈಕ್
It's good thing.
Photo frame ನಿಮ್ ಮೂವರ್ದು ಒಂದು ಇಲ್ಲ.
ಇವತ್ತಿಂದೆ.
ಇವತ್ತು ತೆಗ್ದಿರೋದೇ ಪಕ್ಕ.
ತೆಗೀರಿ ನೋಡೋಣ.
ಅರ್ದ್ ಬಿಡಿ ಅಲ್ಲ ಒಂದೇ ಕಿತ.
ಓ ಮಸ್ತ್ ಇದೆ ಬಾ.
ಅಷ್ಟು ಬೇಗ ಬಂದ್ಬಿಡ್ತಾ?
ಇಷ್ಟು ಇಷ್ಟು ಬೇಗ ಹೆಂಗ್ ಮಾಡ್ದೆ ನೀನು? ಓಹೋ.
ನಿದ್ದೆನೆ ಮಾಡಿಲ್ಲ, ನಿದ್ದೆನೆ ಮಾಡಿಲ್ಲ ಬೆಳಿಗ್ಗೆದು.
ಇವ್ರಿಗೆ ಫ್ರೇಮ್ ಕೊಟ್ಟಿನಿ ಅಂತ ಖುಷಿ ಇಲ್ಲ, ನಿದ್ದೆ ಮಾಡಿಲ್ಲ ಅಂತ ಬೇಜಾರು ಅವ್ರಿಗೆ. ಏನಿಲ್ಲ, ಹೇಳಿ ಮಾತಾಡಿ. ಗಂಡ್ಮಕ್ಳು ಅಡ್ಡ ಇಲ್ಲಿ, ಹಿಂಗೇನ್ ಚೂರು ಒಳಗ್ ಬಂದ್ರೆ ಹೆಣ್ಮಕ್ಳು ಅಡ್ಡ ಇಲ್ಲಿ.
ಇದು ಓಪನ್ ಬಿಟ್ಟರೆ ಏನಾಗುತ್ತೆ?
ಗೈಸ್, ಗೊತ್ತಿಲ್ದ್ರೆ ಇನ್ನೊಂದು ಸರ್ಪ್ರೈಸ್ ತಂದಿದ್ದೀರಿ, ಕೇಕು. ಬನ್ನಿ ನೋಡೋಣ. ಅಕ್ಕ.
Spark spark many many more to come.
Happy.
Spreading happy
The next day.
Okay guys, function ಎಲ್ಲ ಮುಗೀತು. ಟೈರ್ಡ್ ಬೇರೆ ಆಗಿದೆ. ಅದೇ ಏನು ಮಾಡೋಣ, ಕೆಲಸ ಬೇರೆ ಲೀವ್ ಇಲ್ಲ. ಅದಕ್ಕೆ ಕೆಲಸಗಳು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀನಿ. ಟೈಮ್ ಬೇರೆ ಆಗಿಬಿಟ್ಟಿದೆ. ಇನ್ನು ಹೊಸ ವೀಡಿಯೋಲಿ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ see you, take care, bye bye. Next video ಸಿಗೋಣ. ಅಲ್ಲಿ ಗಂಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು ಯಾರು ಮಾಡ್ಕೊಂಡಿಲ್ಲ ಬೇಗ.